Thank you. ದಯವಿಟ್ಟು ಯಾರು ದಯವಿಟ್ಟು ಇದು ಮಾಡಬೇಡಿ ಪ್ಲೀಸ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಬೇಕಾಗಿ ಎಲ್ಲ ಗೌರವ. ದಯವಿಟ್ಟು ಎಲ್ಲ ಕುತ್ಕೊಳ್ಳಿ. ಜೈ ಭೀಮ್.
ಆಂಜನಪ್ಪ ಅಂತೇಳಿ ನಾನು ದಲಿತ ಸಂಘರ್ಷ ಸಮಿತಿಯಲ್ಲಿ ಕೋಲಾರ ತಾಲೂಕು ಕನ್ಯೂ ಆರ್ಗನೈಸರ್ ಕನ್ವೀನರ್ ಕೆಲಸ ಮಾಡ್ತಾಯಿದ್ದೀನಿ. ಸ್ವಾಮಿ, ಎರಡು ಸಾವಿರ ಹದ್ ಎರಡು ಸಾವಿರ ಹದಿಮೂರರಲ್ಲಿ ಮುಳಬಾಗಿಲು ಮೀಸಲು ಕ್ಷೇತ್ರದಿಂದ ಕೊತ್ತೂರು ಮಂಜುನಾಥ್ ಅವರು ಬುಡ್ಗ ಜಂಗಮ ಜಂಗಮ ಜಾತಿಗೆ ಸೇರಿದ್ರು ಕೂಡ ಅವ್ರೇನು ಮಾಡಿದ್ದಾರೆ, ಎಸ್ ಸಿ ಪ್ರಮಾಣ ಪತ್ರ, ನಕಲಿ ಎಸ್ ಸಿ ಪ್ರಮಾಣ ಪತ್ರ ಪಡೆದು ಅಲ್ಲಿ ಮೀಸಲಾತಿ ಇದರಿಂದ ಅವರು ಗೆದ್ದು ಆರಿಸಿ ಬರ್ತಾರೆ. ಆ ಮೀಸಲಾತಿಯಿಂದ ಆರಿಸಿ ಬಂದ ನಂತರ ನಮ್ಗೆ ಏನು ನಮ್ಗೆ ಸಿಗಬೇಕಂತ ಅನುದಾನಗಳೆಲ್ಲ ಅವರೇ ಅದನ್ನು ದುರುಪಯೋಗ ಪಡಿಸ್ಕೊಂಡು ಎಸ್ ಸಿಗಳಿಗೆ ಅಲ್ಲಿ ಅನ್ಯಾಯವನ್ನು ಮಾಡಿ ಅವ್ರ ಜನಾಂಗಕ್ಕೆ ಅವರು ಇದು ಮಾಡಿಕೊಟ್ಟಿರ್ತಾರೆ. ನಾವೇನು ಮಾಡಿ ಎರಡು ಸಾವಿರದ ಹದಿಮೂರರಿಂದ ಹೋರಾಟ ಮಾಡ್ತಾಯಿದ್ವಿ. ಎರಡು ಸಾವಿರದ ಹದಿಮೂರರಿಂದ ಹೈಕೋರ್ಟ್ ಆಯಿತು, ಸುಪ್ರೀಂ ಕೋರ್ಟ್ ಆಯಿತು, ಹೈಕೋರ್ಟ್ ಆಯಿತು, ಸುಪ್ರೀಂ ಕೋರ್ಟ್ ಆಯಿತು ಮಾತು ಮಾಡಿ ಅವರು ಹೈಕೋರ್ಟ್ಗೂ ಮತ್ತು ಸುಪ್ರೀಂ ಕೋರ್ಟ್ಗೆ ಎರಡು ಕಡೆಯೂ ದಿಕ್ಕು ತಪ್ಪಿಸ್ಕೊಂಡು ಅವ್ರ ಕೇಸಿಗೆ ಮೇಲೆ ಕೇಸಿಗೆ ಒಂದು ಯಾವುದೋ ಒಂದು ಪಾಯಿಂಟ್ ಬಿಟ್ಬಿಡೋದು, ಆ ಪಾಯಿಂಟ್ ಮೇಲೆ ಅದನ್ನೇ ಇಟ್ಕೊಂಡು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗೋದು, ಮತ್ತೆ ಹೈಕೋರ್ಟ್ ಬರೋದು, ಈ ಥರ ಮಾಡ್ತಾಯಿದೆ. ಅದ್ರ ಬಗ್ಗೆ ನಮ್ಮ ಸೋದರ ಸಂಘಟನೆಗಳು ಎಲ್ಲ ಇಡೀ ಕೋಲಾರ ಜಿಲ್ಲೆ ಎಲ್ಲ ಸಂಘಟನೆಗಳು ಅವ್ರ ವಿರುದ್ಧವಾಗಿ ಹೋರಾಟಗಳು, ಪ್ರತಿಭಟನೆಗಳು, ಧರಣಿಗಳು, ಸಾಕಷ್ಟು ಮ ಸರ್ಕಾರಕ್ಕೆ ಮನವಿಗಳು ಕೂಡ ಕೊಟ್ಟಿದ್ವಿ. ಕೊಟ್ಟಿದ್ರು ಕೂಡ ಸರ್ಕಾರ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಾ ಇಲ್ಲ. ಈಗಿನ ಸರ್ಕಾರ ಕೂಡ ಸಿದ್ದರಾಮಯ್ಯನವರು ಕೂಡ ಅವ್ರ ಬಗ್ಗೆ ಅವರು ಕೂಡ ಮನವಿಗಳನ್ನು ಕೊಟ್ಟಿದ್ವಿ. ಅವರು ಕೂಡ ಆಡಳಿತ ಪಕ್ಷ ಎಮ್ ಎಲ್ ಆಗಿರೋದ್ರಿಂದ ಕ್ರಮ ತಕ್ಕಂತಲ್ಲ. ಈಗ ಈತನ ಮಾಡ್ತಾರಂತ ಇದಕ್ಕೆ ಏನು ಮಾಡಿದ್ರೆ ನನಗೆ ಬೇಸತ್ತಾಗಾಯಿತು. ನಾನೇನು ಮಾಡಿದ್ದೆ ಅಂದರೆ ನನಗೆ ನನ್ನ ಸೋದರ ಸಂಘ ನನ್ನ ಸೋದರನ ಸಂಘಟನೆಗಳು ಬೆಂಬಲ ತಗೊಂಡು ಇವತ್ತು ಕೊತ್ತೂರು ಮಂಜು ಅವ್ರ ವಿರುದ್ಧ ನಾನು ಪ್ರತಿಭಟನೆಯನ್ನು ಮಾಡಿದ್ದು ಮಾಡಿದ್ದೀನಿ. ನಾನು ಏನು ಅಂಬೇಡ್ಕರ್ಗೆ ಅವ್ರಿಗೆ ಇವರು ಒಬ್ಬ ಭ್ರಷ್ಟ ಭ್ರಷ್ಟ ಅನ್ನೋದಕ್ಕಿಂತ ಇವರು ಮೀಸಲಾತಿಯನ್ನು ಕದ್ದಂಥ ಕದೀಮ, ಇಂಥ ಕದೀಮನ ಕೈ ಕೆಳಗಡೆ ಅಂಬೇಡ್ಕರ್ ಹೂವಾರ ಹಾಕ್ತಾರೆ ಅದಕ್ಕೆ ನನಗೆ ನೋವಾಯಿತು. ಆ ಒಬ್ಬ ದೇಶಭಕ್ತ ಅಂಬೇಡ್ಕರ್ ಬಂದು ಆಮೇಲೆ ಪ್ರ ಇದು ವಿಶ್ವಜ್ಞಾನಿ, ಭಾರತ ರತ್ನ ವಿಶ್ವಜ್ಞಾನಿ, ಆಮೇಲೆ ಮದರ್ ಆಫ್ ಇಂಡಿಯಾ ಅಂತಾರೆ ಅಂಬೇಡ್ಕರ್. ಅಂಥ ಅಂಬೇಡ್ಕರ್ಗೆ ಹೋಗಿ ಇಂಥ ಅವ್ನು ಹೂವಾರ ಹಾಕೋದಕ್ಕೆ ನಾನು ಸಹಿಸೋಕ್ಕಾಗಲಿಲ್ಲ. ಅದು ಹೂವಾರ ನಿಲ್ಲಿಸ್ಬೇಕು, ಆತನಲ್ಲಿ ಹೂವಾರ ಹಾಕೋದು ನಿಲ್ಲಿಸ್ಬೇಕು ಅಂತೇಳಿ ನಾನು ಏನು ಮಾಡಿ ಪ್ರತಿಭಟನೆ ಮಾಡಿದ್ದು ನಿಜಾನೇ. ಅಲ್ಲಿ ಅವರಿಂದ ಧಿಕ್ಕಾರ ಕೊಟ್ಟರು. ಮುಂದಿನ ದಿನಗಳಲ್ಲೂ ಕೂಡ ನಾನು ನಮ್ಮ ಸೋದರ ಸಂಘಟನೆಗಳ ಬೆಂಬಲವನ್ನು ಪಡ್ಕೊಂಡು ನಾನು ಅವ್ರ ವಿರುದ್ಧವಾಗಿ ಹೋರಾಟವನ್ನು ರೂಪಿಸ್ತೀನಿ. ಅವ್ರಿಗೆ ಕೋಲಾರಕ್ಕೆ ತೊಲಗೋ ಗಂಟನೂ ಎಸ್ ಸಿ ಮೀಸಲಾತಿ ಮತ್ತು ಅವ್ರ ಮೇಲೆ ಕ್ರಮ ತಗೊಳ್ಳೋವರೆಗೂ, ಸರ್ಕಾರ ಆಗಲಿ ಕೋರ್ಟ್ ಆಗಲಿ ಕ್ರಮ ತಗೊಳ್ಳೋವರೆಗೂ ನಾನು ಇದನ್ನು ಬಿಡೋದಿಲ್ಲ. ನಮ್ಮ ಸೋದರ ಹತ್ರ ಮಾತನಾಡ್ತೀನಿ, ಮಾತನಾಡಿ ಒಂದು ತೀರ್ಮಾನವನ್ನು ತಗೊಳ್ತೀನಿ. ಜೈ ಭೀಮ್.